ನಮಸ್ತೆ ಎಲ್ಲರಿಗೂ ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಂ ಟಿ ಆರ್ ಪೌಡ್ರಲ್ಲಿ ವಾಂಗಿಭಾತ್ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಎಂ ಟಿ ಆರ್ ಗೊಜ್ಜು, ವಾಂಗಿಭಾತ್ ಗೊಜ್ಜು ಮತ್ತು ಅದು ಮಿಕ್ಸ್ ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲದೆ ಗೊತ್ತಿರಲ್ಲ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಯಲ್ಲಿ, ಅದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ. ಸಿಡ್ದ ಸಿಡ್ದಾದ್ಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ ನಾನು. ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಬೇಗ ಆಗುತ್ತೆ ಇದು ಬ್ರೇಕ್ಫಾಸ್ಟ್ ರೆಸ್ ರೆಸಿಪಿ. ಇದು ಮಕ್ಳಿಗಂತೂ ಲಂಚ್ ಬಾಕ್ಸ್ಗೆ ತುಂಬಿಸ್ಕೊಡೋಕ್ಕೆ ಎಲ್ಲ ತುಂಬ ಬೇಗ ಆಗುತ್ತೆ, ತುಂಬ ರುಚಿನೂ ಕೊಡುತ್ತೆ ಇದು. ಇದು ಟೊಮೆಟೊ ತೊಗೊಂಡಿದ್ದೀನಿ ನಾನು, ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ದೊಡ್ಡ ದೊಡ್ಡದಿತ್ತು ಟೊಮೆಟೊ. ಇದು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾದರೆ ಮೂರು ಕಟ್ ಮಾಡ್ಕೊಳ್ಳಿ. ಮತ್ತು ಅರ್ಶಿನನೂ ಮತ್ತು ಉಪ್ಪು ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ, ತುಂಬ ಬೇಗ ಬೇಯಲಿ ಅಂತ, ಟೊಮೆಟೊ ಬೇಯಲಿ ಅಂತ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ತುಂಬ ಖಾರನೂ ಇರಲ್ಲ ಇದು ಎಂ ಟಿ ಆರ್ ವಾಂಗಿಭಾತ್ ಪೌಡ್ರಲ್ಲಿ. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಇವಾಗ ಹಾಕಿದ್ದೀನಿ ನಾನು. ಆವಾಗಲೇ ಎಣ್ಣೆದಲ್ಲಿ ಯಾಕೆ ಹಾಕಿಲ್ಲ ಅಂತ ಅಂದರೆ ಸುವಾಸನೆ ಎಲ್ಲ ಎಣ್ಣೆದಲ್ಲಿ ಸೇರ್ಕೊ ಇದು ಆಗೋಗುತ್ತೆ. ಇದರಲ್ಲಿ ಲಾಸ್ಟಲ್ಲಿ ಎಂಡಿಂಗಲ್ಲಿ ಹಾಕಿದ್ರೆ ನಿಮಗೆ ಚೆನ್ನಾಗಿ ಅನಿಸುತ್ತೆ, ಕರ್ಬೇವಿನ ಸೊಪ್ಪು ಫ್ಲೇವರೆಲ್ಲ ಸೇರ್ಕೊಳುತ್ತೆ. ಮತ್ತು ವಾಂಗಿಭಾತ್ ಬದನೆಕಾಯಿ ಉದ್ದುದ್ದ ಬರುತ್ತಲ್ಲ, ಗ್ರೀನ್ ಕಲರ್ ಹಸಿರು ಕಲರು, ಅದು ಕಟ್ ಮಾಡ್ಕೊಂಡು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ ನಾನು. ವಾಂಗಿಭಾತ್ ಪೌಡ್ರು ತೊಗೊಂಡಿದ್ದೀನಿ ಎರಡು, ಇದು ಹನ್ನೆರಡು ರೂಪಾಯಿ ಪಾಕಿಟ್ಟು ಇದು, ಎರಡು ತಗೊಂಡಿದ್ದೀನಿ ವಾಂಗಿಭಾತ್ ಪೌಡ್ರು, ಅದು ಹಾಕೋತಾ ಇದ್ದೀನಿ. ತುಂಬ ಈಸಿ ಕೂಡ ಇದು ಮಾಡೋದು. ಇದು ನೀವು ಮನೆಗೆ ಟ್ರೈ ಮಾಡಿ. ಮೊದಲಿಗೆ ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಆದಷ್ಟು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ನಮ್ಮ ವೀಡಿಯೋನ, ನಮ್ಮ ಚಾನೆಲ್ನ ಶೇರ್ ಮಾಡಿ ದಯವಿಟ್ಟು. ನೋಡಿ, ಚ ನೀರು ಹಾಕಿದೆ ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಆಮೇಲೆ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅದು ಎಣ್ಣೆದಲ್ಲೇ ಬೆಂದು ಬೆಂದೋಗುತ್ತೆ. ಸ್ವಲ್ಪ ನೀರು ಹಾಕ್ಕೋಬೇಕಷ್ಟೇ, ಜಾಸ್ತಿ ನೀರು ಹಾಕ್ಕೋಬೇಡಿ. ಒಂದು ಚಿಕ್ಕ ಗ್ಲಾಸಲ್ಲಿ ಆಗೋಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಮುಚ್ಚಿಡೋಣ, ಇದು ಲಿಡ್ ಕ್ಲೋಸ್ ಮಾಡೋಣ. ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡೋಣ. ಮಧ್ಯಾಹ್ನ ಮಧ್ಯದಲ್ಲಿ ನಾನು ಕೈ ಆಡಿಸ್ತಾ ಇದ್ದೀನಿ, ಯಾಕಂದರೆ ತಲ ಹಿಡ್ಕೊಬಿಡುತ್ತೆ ಅದಕ್ಕೆ. ಮತ್ತೊಂದು ಐದು ನಿಮಿಷ ಮುಚ್ಚಿಡೋಣ. ಬೇಯಲಿಲ್ಲ ಇದು, ನೀರೆಲ್ಲ ಹೀರ್ಕೋಬೇಕು, ಡ್ರೈ ಆಗಬೇಕು ಇನ್ನೂ ಸ್ವಲ್ಪ. ನೋಡಿ ಇವಾಗ ರೆಡಿಯಾಗಿದೆ, ಎಣ್ಣೆಲ್ಲ ಮೇಲೆ ಬಿಟ್ಕೊಂಡಿದೆ. ಇವಾಗ ರೆಡಿಯಾಗಿದೆ ನೋಡಿ ಗೊಜ್ಜು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಅನ್ನದಲ್ಲಿ ಸರ್ವ್ ಮಾಡಿಕೊಂಡ್ರೆ ಎಂ ಟಿ ಆರ್ ವಾಂಗಿಭಾತ್ ರೆಡಿಯಾಗುತ್ತೆ. ತುಂಬ ಬೇಗ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಖಾರನೂ ಅಷ್ಟಿರಲ್ಲ, ತುಂಬ ಬೇಗನೂ ಆಗುತ್ತೆ, ತುಂಬ ರುಚಿನೂ ಇರುತ್ತೆ ಎಂ ಟಿ ಆರ್ ವಾಂಗಿಭಾತ್. ಇದು ಮನೆಗೆ ಮಾಡೋದು ನಾನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ಎಂ ಟಿ ಆರ್ ಪೌಡ್ರಲ್ಲಿ ಮಾಡೋದು ತೋರಿಸಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ.
ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ನಿಮ್ಮ ಮನೆಗೂ ಮಾಡ್ಕೊಂಡು ತಿನ್ನಿ, ಹೇಗಿದೆ ಅಂತ ತಿಳಿಸಿ ಕಮೆಂಟಲ್ಲಿ. ಆದಷ್ಟು ಶೇರ್ ಮಾಡಿ, ಬೆಲ್ಲೈಕನ್ನ ಆಲ್ ಅಂತ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನೋಟಿಫಿಕೇಷನ್ ನಿಮಗೆ ಬಂದೇ ಬರುತ್ತೆ. ನಿಮಗೆ ಆಲ್ ಅಂತ ಮಾಡಿಕೊಂಡ್ರೆ ದಯವಿಟ್ಟು ಆಲ್ ಅಂತ ಮಾಡ್ಕೊಳ್ಳಿ. ಸ್ಕಿಪ್ ಮಾಡ್ದಿರ ನನ್ನ ವೀಡಿಯೋಸ್ ನೋಡಿ. ನೋಡಿ, ಮೊದಲೇ ನಾನು ಅನ್ನ ರೆಡಿ ಮಾಡ್ಕೊಂಡಿದ್ದೆ, ಅದು ಹಾಕೋತಾ ಇದ್ದೀನಿ ನಾನು. ಮಿಕ್ಸ್ ಮಾಡ್ಕೊಳ್ಳೋಣ ಗೊಜ್ಜು. ಇವಾಗ ಗೊಜ್ಜು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೈಮ್ ಇಲ್ದಿರೋವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಈ ಥರ ತುಂಬ ಬೇಗ ಆಗುತ್ತೆ. ಅನ್ನ ಒಂದು ರೆಡಿ ಮಾಡ್ಕೊಂಡು ಒಂದು ಐದು ಹತ್ತು ನಿಮಿಷ ಈ ಥರ ಗೊಜ್ಜು ಮಾಡ್ಕೊಬಿಟ್ರೆ ತುಂಬ ಬೇಗ ಆಗುತ್ತೆ ಬ್ರೇಕ್ಫಾಸ್ಟ್ ಇಷ್ಟು. ಇದು ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗೋರು, ವರ್ಕಿಂಗ್ ಪರ್ಸನ್ನು, ಮತ್ತು ಸ್ಕೂಲ್ಗೆ ಹೋಗೋರು, ಆಮೇಲೆ ಕಾಲೇಜ್ಗೆ ಹೋಗೋರು, ಅವ್ರ ಹತ್ರ ಅವ್ರ ಹತ್ರ ಎಲ್ಲ ಟೈಮ್ ಇರಲ್ಲ, ತುಂಬ ತುಂಬ ಟೈಮ್ ಇರಲ್ಲ. ಈ ಥರ ಒಂದು ಐದು ಹತ್ತು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಗೋದು ರೆಸಿಪಿಗಳು ನೋಡಿ ಕಲ್ತ್ಕೊಳ್ಳಿ, ನೀವು ಮಾಡಿ ಹೇಗಿದೆ ಅಂತ ತಿಳಿಸಿ ದಯವಿಟ್ಟು. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿದ್ದೀರಿ ವೀಡಿಯೋನ ಅವ್ರಿಗೆ ಧನ್ಯವಾದಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಿಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.